ಏನಿದು ನಮ್ಮ ರಾಜ್ಯದ ಕತೆ? ಚೀನಾ Virus ರಾಜ್ಯಕ್ಕೆ ಬಂದ್ಬಿಡ್ತಾ? ಆತಂಕ ಶುರುವಾಗುವ ಮೊದಲೇ ಒಕ್ಕರಿಸಿದ ರಣ ರಾಕ್ಷಸ Bengaluru ಇಗೆ ಬಂದೇ ಬಿಡ್ತು ನೋಡಿ ಚೀನಾದ H M V P ಅನ್ನುವಂಥ Virus. ಇದು ಹೇಗೆ ಗೊತ್ತಾಯ್ತು? Bengaluru ಇನಲ್ಲಿ ಎಂಟು ತಿಂಗಳ ಮಗು ಏನಿದೆ, ಮಗುವಿನಲ್ಲಿ ಈ ಒಂದು Virus ಪತ್ತೆ ಆಗಿದೆ. ಖಾಸಗಿ ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥ ಆ ಎಂಟು ತಿಂಗಳ ಮಗು ಏನಿದೆ, ಆ ಮಗುವಿಗೆ Virus ಅಟ್ಯಾಕ್ ಆಗಿರೋದು ಗೊತ್ತಾಗಿದೆ. ಜ್ವರ ಬಂದ ಕಾರಣ ಆಸ್ಪತ್ರೆಗೆ ಪೋಷಕರು ಆ ಮಗುವನ್ನ ಆಸ್- ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿದ್ದಾರೆ. ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಗೊತ್ತಾಗುತ್ತೆ ಮಗುವಿನಲ್ಲಿ ಈ ಒಂದು Virus ಪತ್ತೆ ಆಗಿದೆ ಅಂತ. ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿ ಆ ಮಗು ಆ, ಚಿಕಿತ್ಸೆ ಪಡಿತಿದೆ. Virus ಪತ್ತೆ ಆಗಿರುವುದನ್ನ ದೃಢಪಡಿಸಿದ ಆರೋಗ್ಯ ಇಲಾಖೆ. ಜನಸಾಮಾನ್ಯರು ಸದ್ಯಕ್ಕೆ ಆತಂಕ ಪಡೋ ಅಗತ್ಯ ಇಲ್ಲ, ಆದ್ರೂ ಕೂಡ ಹುಷಾರಾಗಿರ್ಬೇಕಾಗತ್ತೆ. ಆರೋಗ್ಯ ಇಲಾಖೆ ಆ, ಕಾರ್ಯದರ್ಶಿ ಹರ್ಷ ಗುಪ್ತಾ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನೇನೋ ಇದೆ, ಮಗುವಿಗೆ ಈ ರೀತಿ ಬಂದಿದೆ ಅಂದ್ಮೇಲೆ ಆತಂಕ ಪಡ್ಲೇಬೇಕು. ಈಗ ಆತಂಕ ಪಡದೆ ಇರೋದಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಎಂಟು ತಿಂಗಳ ಮಗುವಿಗೆ ಈ ರೀತಿ Virus ಬಂದಿದೆ ಅಂದ್ರೆ ನಾವು ಇನ್ನು ಯಾವ ರೀತಿ ಇರಬೇಕಾಗತ್ತೆ, ಈ ಮಗುವಿಗೆ ಯಾವ ರೀತಿ.